ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಜೈಲುವಾಸಿಯಾಗಿರುವಂಥ ಅರವಿಂದ್ ಕೇಜ್ರಿವಾಲ್ ಅವರ ವಿಷಯದಲ್ಲಿ ಒಳಹೊಕ್ಕಷ್ಟು ನಿಗೂಢವಾದಂಥ ಸತ್ಯಗಳು ಹೊರಗಡೆ ಬರ್ತಾ ಇದ್ದಾವೆ. ಒಂದಷ್ಟು ಅತ್ಯಂತ ಭೀಕರವಾದಂಥ ವಿಚಾರಗಳಿದ್ದಾವೆ, ಆಸ್ಫೋಟಕಾರಿ ಅಂಶಗಳಿದ್ದಾವೆ. ಮತ್ತು ಈ ಮನುಷ್ಯ ಯಾವ ಕಾಲದಿಂದ ದೇಶದ್ರೋಹಿ ಕೃತ್ಯಗಳನ್ನು ಮಾಡ್ಕೊಂಡು ಬಂದಿದ್ದ ಅಂತ ಗೊತ್ತಾದರೆ ಈತನನ್ನು ದಿಲ್ಲಿಯ ಜನ ಹೇಗೆ ಒಪ್ಪಿಕೊಂಡರು ಮತ್ತು ಹೇಗೆ ಈತ ಮುಖ್ಯವಾಹಿನಿಯಲ್ಲಿ ಮುಖ್ಯಮಂತ್ರಿಯಾಗಿ ಮುಂದುವರಲಿಕ್ಕೆ ಸಾಧ್ಯ ಆಯಿತು ಅಂತ ಅಚ್ಚರಿ ಆಗುತ್ತೆ. ಈ ಮನುಷ್ಯ ಎರಡು ಸಾವಿರದ ಇಸ್ವಿನಲ್ಲಿಯೇ, ಇಸ್ವಿ ನೆನಪು ನೋಡ್ಕೊಳ್ಳಿ, ಎರಡು ಸಾವಿರದಲ್ಲಿ ಈತ SampurnaParivartan ಅಂತ ಒಂದು ಫೌಂಡೇಶನ್ ಮಾಡ್ತಾರೆ ಅರವಿಂದ್ ಕೇಜ್ರಿವಾಲ್. ಇವರು ಮತ್ತು ಇವರ partner in crime Manish Sisodia. SampurnaParivartan ಅಂದರೆ ಏನು? SampurnaParivartan ಅಂದರೆ ಈ ಸಮಾಜವನ್ನು ಸಂಪೂರ್ಣವಾಗಿ ಪರಿವರ್ತನೆ ಮಾಡ್ಬೇಕಂತೆ. ಅದಕ್ಕಾಗಿ ಇವರು ಒಂದು ಎನ್ ಜಿ ಒ ಸಂಸ್ಥೆಗಳನ್ನ ಸಂಸ್ಥೆಯನ್ನು ಮಾಡ್ಕೋತಾರೆ. ಸಂಜೆಯ ಸಂಸ್ಥೆಯನ್ನು ಮಾಡ್ಕೊಂಡಿರುವಂಥ ಮನುಷ್ಯ ದುಡ್ಡನ್ನು ಯಾರಿಂದ ಪಡಿತಾರೆ? ವಿದೇಶದಿಂದ ಫಂಡನ್ನು ತರಿಸ್ಕೋತಾರೆ. ಫಂಡ್ ಕೊಟ್ಟವರು ಯಾರು? ಫಂಡ್ ಕೊಟ್ಟವರು ಟ್ರಾನ್ಸ್ಪರೆನ್ಸಿ ಇಂಟರ್ನ್ಯಾಷನಲ್. ಈ ಟ್ರಾನ್ಸ್ಪರೆನ್ಸಿ ಇಂಟರ್ನ್ಯಾಷನಲ್ ಯಾರ್ದು? ಈ ದೇಶದಲ್ಲಿ ನರೇಂದ್ರ ಮೋದಿಯವರ ಸರ್ಕಾರ ಇರಬಾರ್ದು, ಅದನ್ನು ಕೆಡವಲಿಕ್ಕೆ ಬಿಲಿಯನ್ ಡಾಲರ್ ದುಡ್ಡು ಖರ್ಚು ಮಾಡಲಿಕ್ಕೂ ನಾನು ಸಿದ್ಧನಿದ್ದೇನೆ ಅಂತ ಹೇಳಿದಂಥ ಒಬ್ಬ ದುಷ್ಟ ಮುದುಕ, ನೀಚ ಮುದುಕ ಜಾರ್ಜ್ ಸೊರೋಸ್ನಿಂದ ಫಂಡಿಂಗ್ ಮಾಡುವಂಥದ್ದು ಅವರ ಫೌಂಡೇಶನ್ ಇದು ಟ್ರಾನ್ಸ್ಪರೆನ್ಸಿ ಇಂಟರ್ನ್ಯಾಷನಲ್. ಎರಡು ಸಾವಿರದ ಒಂದರಲ್ಲಿ ಇವರ ಇದೇ ಎನ್ ಜಿ ಒ ಆರ್ಗನೈಸೇಷನ್ಗೆ ದುಡ್ಡು ಬರುತ್ತೆ. ಎಲ್ಲಿಂದ? ಫೋರ್ಡ್ ಫೌಂಡೇಶನ್ನಿಂದ ಬರುತ್ತೆ. ಎರಡು ಸಾವಿರದ ಮೂರರಲ್ಲಿ ರಾಕ್ ಫೆಲ್ಲರ್ ಫೌಂಡೇಶನ್ನಿಂದ ದುಡ್ಡನ್ನು ತಗೋತಾರೆ. ಇವ್ರ ಜೊತೆ ಒಬ್ಬೊಬ್ಬರಾಗಿ ಸೇರ್ಕೊಳ್ಳೋಕೆ ಶುರು ಮಾಡ್ತಾರೆ. ರಾಮದಾಸ್ ನೆವಲ್ ಚೀಫ್ ಇರ್ತಾರಲ್ಲ, ರಾಮದಾಸ್ ಸೇರ್ಕೋತಾರೆ, ರಿಟೈರ್ ಆದಂಥವ್ರು. ಅದಾದಮೇಲೆ ಫೆಮಿನಿಸ್ಟ್ ಆಗಿರುವಂಥ KavitaRamadas ಸೇರ್ಕೋತಾರೆ. ಅದಾದಮೇಲೆ ಮೇಧಾ ಪಾಟ್ಕರ್ ಸೇರ್ಕೋತಾರೆ, ಆಂದೋಲನ ಜೀವಿ. ನರ್ಮದಾ ಆಂದೋಲನದ ಮೂಲಕ ಇಡೀ ವ್ಯವಸ್ಥೆಯನ್ನು ಅರಾಜಕ ಸ್ಥಿತಿಗೆ ತೆಗೆದುಕೊಂಡು ಹೋದಂಥ ಹೆಣ್ಮಗಳು ಆಕೆ ಸೇರ್ಕೋತಾರೆ. ಎರಡು ಸಾವಿರದ ಆರರಲ್ಲಿ ಈ ಮನುಷ್ಯನಿಗೆ ಮೆಗಾಸೆಸೆ ಪ್ರಶಸ್ತಿ ಬರುತ್ತೆ. ನೋಡಿ, ಒಬ್ಬ ಸರ್ಕಾರಿ ನೌಕರಿ ಮಾಡ್ತಾ ಇದ್ದಂಥ ಮನುಷ್ಯ ಪ್ರೈವೇಟಾಗಿ ಹೊರಗಡೆ ಟ್ರಸ್ಟ್ಗಳನ್ನು ಮಾಡ್ಕೋತಾರೆ, ಚಾರಿಟಬಲ್ ಟ್ರಸ್ಟ್ಗಳನ್ನ ಮಾಡ್ಕೋತಾರೆ, ವಿದೇಶದಿಂದ ಫಂಡ್ಗಳನ್ನು ತರಿಸ್ತಾರೆ. ವಿದೇಶದಿಂದ ಫಂಡ್ ಕೊಡೋರು ಯಾರು? ಫಂಡ್ ಕೊಡೋರು ಈ ದೇಶವನ್ನು ಅಭದ್ರಗೊಳಿಸಬೇಕು ಅಂತ ನಿರಂತರವಾಗಿ ಪ್ರಯತ್ನ ಮಾಡ್ತಾ ಇರುವಂಥ ಸಂಸ್ಥೆಗಳು, ಫೋರ್ಡ್ ಫೌಂಡೇಶನ್, ರಾಕ್ಫೆಲ್ಲರ್ ಫೌಂಡೇಶನ್ ಮತ್ತು ಟ್ರಾನ್ಸ್ಪರೆನ್ಸಿ ಇಂಟರ್ನ್ಯಾಷನಲ್, ಡೀಪ್ ಸ್ಟೇಟ್ ಏನಿದೆ ಅವರೆಲ್ಲ ಇವ್ರಿಗೆ ಸಹಾಯ ಮಾಡ್ತಾ ಇರುವಂಥದ್ದು. ಹೀಗೆ ಮಾಡ್ತಾ ಮಾಡ್ತಾ ಅಣ್ಣಾ ಹಜಾರೆ ಜೊತೆ ಈ ಮನುಷ್ಯ ಸೇರ್ಕೋತಾರೆ. ಅಣ್ಣಾ ಹಜಾರೆ, ಮುಗ್ಧ ಅಣ್ಣಾ ಹಜಾರೆ ಇವ್ರನ್ನ ನಂಬ್ಕೊಂಡ್ಬಿಡ್ತಾರೆ. ನಂಬಿಕೊಂಡು ಇವತ್ತು ಈತ ಯುವಕ ಇದ್ದಾನೆ, ಇವನ ಜೊತೆ ಸೇರಿ ನಾವು ಆಂದೋಲನ ಮಾಡೋಣ ಅಂತ ಇವರು ಆಂದೋಲನವನ್ನು ಶುರು ಮಾಡ್ತಾರೆ. ಅವತ್ತು ಯಾವುದೇ ಕಾರಣಕ್ಕೂ ರಾಜಕೀಯಕ್ಕೆ ಬರೋದಿಲ್ಲ ಅಂತ ಹೇಳಿದ ಮನುಷ್ಯ ರಾಜಕಾರಣಿಗಳೆಲ್ಲ ಭ್ರಷ್ಟರು ಅಂತ ನಿರಂತರವಾಗಿ ಕಹಳೆ ಊದ್ತಾ ಇದ್ದಂಥ ಮನುಷ್ಯ ಇದ್ದಕ್ಕಿದ್ದ ಹಾಗೆ ಪಾರ್ಟಿಯನ್ನು ಕಟ್ತಾರೆ. ಅದ್ರ ಬಗ್ಗೆ ನಾವೀಗ ಮಾತಾಡೋದು ಬೇಡ. ಈಗ ಫ್ರೆಶ್ ಆಗಿ ಒಂದು ವಿಷಯ ಹೊರಗೆ ಬಂದಿದೆ, ಒಂದು ಆಸ್ಫೋಟಕಾರಿ ವಿಷಯ ಏನಂದರೆ, ಈ ಅರವಿಂದ್ ಕೇಜ್ರಿವಾಲ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಎನ್ ಐ ಎ ಮತ್ತು I and B ಇವೆಲ್ಲವೂ ಈ ಕೇಸಿನಲ್ಲಿ ಸೇರಿಕೊಳ್ಳಲಿದ್ದಾವೆ ಅನ್ನುವಂಥ ಹೊಸ ಮಾಹಿತಿ. ಇದರ ಕುರಿತಾಗಿ ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದೇನೆ. ಒಂದು ಕೆಲಸವನ್ನು ಅರವಿಂದ್ ಕೇಜ್ರಿವಾಲ್ ಮಾಡ್ತಾರೆ ಸರ್ಕಾರದಲ್ಲಿ. ಏನಂತ, ಪ್ರತಿಯೊಂದು ರಾಜ್ಯ ಸರ್ಕಾರಕ್ಕೂ ಒಂದು ಇಂಟೆಲಿಜೆನ್ಸ್ ಅಂತ ಇರುತ್ತೆ, ಬೇಹುಗಾರಿಕೆ ಅಂತ. ಅಂದರೆ ಸರ್ಕಾರದಲ್ಲಿ ಏನಾದರೂ ಅವಘಡ, ರಾಜ್ಯದಲ್ಲಿ ಯಾವುದಾದ್ರೂ ರೀತಿಯ ಅಂತ ಅವಘಡ ಆಗುವಂಥ ಸಂದರ್ಭದಲ್ಲಿ, ಭದ್ರತೆಗೆ ಧಕ್ಕೆ ಧಕ್ಕೆ ಆಗುವಂಥ ಸಂದರ್ಭದಲ್ಲಿ ಅದರ ಮೇಲೆ ನಿಗಾ ಇಡಲಿಕ್ಕೆ, ಸಕಾರಾತ್ಮಕವಾಗಿ ನಿಗಾ ಇಡಲಿಕ್ಕೆ, ಎಲ್ಲಿ ಒಂದು ಪ್ರೊಟೆಸ್ಟ್ ಆಗುತ್ತೆ, ಅಲ್ಲಾದರೂ ಆ್ಯಂಟಿ ಸೋಷಿಯಲ್ ಎಲಿಮೆಂಟ್ಸ್ ಇದಾವ ಅಂತ ನೋಡೋದು, ಯಾವುದಾದ್ರೂ ರಾಜಕಾರಣಿಗೆ ಥ್ರೆಟ್ ಆಗುತ್ತೆ ಅಂದರೆ ಅದಕ್ಕೆ ಸಂಬಂಧಪಟ್ಟಂಥ ವಿಚಾರಗಳು, ಈ ರೀತಿಯದಾಗಿ ಇರುವಂಥ ಇಂಟೆಲಿಜೆನ್ಸ್ ವ್ಯವಸ್ಥೆ ಇದು ಸಂವಿಧಾನಾತ್ಮಕವಾಗಿರುವಂಥದ್ದು. ಆದರೆ ಅರವಿಂದ್ ಕೇಜ್ರಿವಾಲ್ ಕೇಂದ್ರೀಯ ತನಿಖಾ ದಳಗಳ ಮೇಲೆ ನಿಗಾವಣೆ ಇಡುವಂಥ, ಪೆಗಸಿಸ್ಗಿಂತ ಅತ್ಯಂತ ಪವರ್ಫುಲ್ ಆದಂಥ ಒಂದು ವ್ಯವಸ್ಥೆಯನ್ನು ದಿಲ್ಲಿಯಲ್ಲಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ರು. ಇಸ್ರೇಲ್ ಜೊತೆ ಒಡಂಬಡಿಕೆ ನಡೀತಾ ಇರುತ್ತೆ. ಇಸ್ರೇಲ್ ಸರ್ಕಾರ ಹೇಳುತ್ತೆ, ನಾವು ಆ ರೀತಿ ನಿಮಗೆ ಕೂಡ ಒಂದು ರಾಜ್ಯ ಸರ್ಕಾರಕ್ಕೆ ಇಂಥದ್ದೊಂದು ಬೇಹುಗಾರಿಕೆ ಇದನ್ನು ಕೊಡಲ್ಲ, ಸೆಟಪ್ಪನ್ನು ಕೊಡೋಕ್ಕಾಗೋದಿಲ್ಲ, ಅದಕ್ಕೆ ಕೇಂದ್ರ ಸರ್ಕಾರದಿಂದ ಅನುಮತಿಯನ್ನು ಪಡೆದು ಬಂದರೆ ನಾವು ನಿಮ್ಮ ಜೊತೆ ಡೀಲನ್ನು ಮಾಡ್ತೀವಿ. ಎಷ್ಟು ಮೂರ್ಖತನದಿಂದ ಈ ಮನುಷ್ಯ ಪ್ರಯತ್ನ ಮಾಡ್ತಾರೆ ಅರವಿಂದ್ ಕೇಜ್ರಿವಾಲ್ ಅಂದರೆ, ತಕ್ಷಣ ಕೇಂದ್ರ ಗೃಹ ಸಚಿವಾಲಯಕ್ಕೆ ಪತ್ರ ಬರೀತಾರೆ, ನಾವು ನಮ್ಮ ರಾಜ್ಯ ಸರ್ಕಾರದಲ್ಲಿ ಈ ರೀತಿಯಾದಂಥ ಒಂದು ಬೇಹುಗಾರಿಕೆ ವ್ಯವಸ್ಥೆಯನ್ನು ಮಾಡ್ಕೋಬೇಕಂತ ಮಾಡಿದ್ದೀವಿ, ದಯವಿಟ್ಟು ನಮ್ಗೆ ಅನುಮತಿಯನ್ನು ಕೊಡಿ, ನಾವು ಅಲ್ಲಿ ಜೊತೆ ಎಮ್ ಒ ಯು ಮಾಡ್ಕೋಬೇಕಾಗಿದೆ, ಒಪ್ಪಂದವನ್ನು, ಆ ತಂತ್ರಜ್ಞಾನವನ್ನು ನಾವು ದಿಲ್ಲಿಗೆ ತರಿಸ್ಕೊಳ್ಳಿಕ್ಕೆ ಒಂದು ಒಪ್ಪಂದವನ್ನು ಮಾಡ್ಕೋಬೇಕಾಗಿದೆ, ದಯವಿಟ್ಟು ನಮಗೆ ಅನುಮತಿಯನ್ನು ಕೊಡಿ ಅಂತ. ಯಾವ ಕೇಂದ್ರ ಗೃಹ ಸಚಿವಾಲಯಕ್ಕೆ ಈ ರೀತಿ ಪತ್ರ ಬರುತ್ತೋ ನಮ್ಮ ಮೋಟು ದಾದಾ ಹತ್ರ ಹೋಗ್ಬಿಡುತ್ತೆ, AmitShah ಹತ್ರ. AmitShah ನೋಡ್ತಾರೆ, ಅಲ್ಲೆಲ್ಲೆಲ್ಲೆಲ್ಲೆಲ್ಲೆ ಏನೋ ಇದೆಯಲ್ಲಪ್ಪ ಇದು, ಏನೋ ಮಾಡ್ತಾ ಇದ್ದಾನೆ ಇವನು ಕಿರಾತಕ ಅಂತ. ಇದರ ಹಿಂದೆ ಬೆನ್ನು ಹತ್ತಿದ್ರೆ ನಮ್ಮ ವ್ಯವಸ್ಥೆಗಳು ಆರ್ ಡಬ್ಲ್ಯೂ ಎಲ್ಲ ಏನಿದಾವೆ ಅವೆಲ್ಲ research research and analysis wing, ಅದು ಎನ್ ಐ ಎ ಎಲ್ಲವೂ ಇದ್ರ ಹಿಂದೆ ಬೆನ್ನು ಹತ್ತಿ ನೋಡಿದಾಗ ಅರವಿಂದ್ ಕೇಜ್ರಿವಾಲ್ ತನ್ನ ಮೇಲೆ ಯಾರು ನಿಗಾ ಇಟ್ಟಿದ್ದಾರೋ ಅಂಥ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರ ಮೂಮೆಂಟ್ಗಳು, ಅವರ ಮಕ್ಕಳು ಯಾವ ಶಾಲೆಗೆ ಹೋಗ್ತಾರೆ, ಅವ್ರು ಯಾರ ಜೊತೆ ಫೋನಲ್ಲಿ ಮಾತಾಡ್ತಾ ಇದ್ದಾರೆ, ಏನೇನು ವಿದ್ಯಮಾನಗಳು ನಡೀತಾ ಇದ್ದಾವೆ, ಕೇಂದ್ರ ಗೃಹ ಸಚಿವಾಲಯದ ಅಧಿಕಾರಿಗಳು ಯಾರು, ಅವರ ವಿದ್ಯಮಾನಗಳೇನು, ಗೃಹ ಸಚಿವಾಲಯದ ವ್ಯವಸ್ಥೆ ಏನು, ಎಲ್ಲವನ್ನೂ ಬೇಹುಗಾರಿಕೆ ಮಾಡಿಕೊಳ್ಳುವಂಥ ಒಂದು ದೊಡ್ಡದಾದಂಥ ಸೆಟಪ್ಪನ್ನು ರೆಡಿ ಮಾಡ್ಕೋತಾ ಇರ್ತಾರೆ. ಮೇಲ್ನೋಟಕ್ಕೆ ಇದು ತನ್ನ ರಾಜ್ಯ ಸರ್ಕಾರಕ್ಕೆ ಬೇಕಾಗಿದೆ ಅನ್ನುವ ರೀತಿಯಲ್ಲಿ ಬಿಂಬಿಸುವಂಥ ಈ ಮನುಷ್ಯ ವಾಸ್ತವವಾಗಿ ನೋಡಿದರೆ ಹೀಗೆ ಆ ರೀತಿಯದಾದಂಥ ಒಂದು ವ್ಯವಸ್ಥೆಯನ್ನು ಮಾಡಿ ಇಲ್ಲಿ ಎಲ್ಲ ಕಾನ್ಫಿಡೆನ್ಷಿಯಲ್ ವಿಷಯ ವಿಚಾರಗಳನ್ನು ತೆಗೆದುಕೊಂಡು ಬೇಕಾದರೆ ನಾಳೆ ಈತ ಚೈನಾಗೂ ಮಾರಬಹುದು, ಪಾಕಿಸ್ತಾನದ I S ಐಗೂ ಮಾರಬಹುದು, ಅಮೇರಿಕಾದ ಸಿ ಐ ಐಗೂ ಮಾರಬಹುದು. ಅಂಥದ್ದೊಂದು ವ್ಯವಸ್ಥೆಯನ್ನು ಕಲ್ಪಿಸುವಂಥ ಭಾಳ ದೊಡ್ಡದಾದಂಥ ಷಡ್ಯಂತ್ರವನ್ನು ನಿರ್ ರಚನೆ ಮಾಡ್ತಾ ಇರ್ತಾರೆ. ಅದ್ರ ಕುರಿತಾಗಿ ಈಗ ಭಾಳಷ್ಟು ಕೆಲಸಗಳು ಅಂಡರ್ ಅಂಡರ್ ಕರೆಂಟಲ್ಲಿ ನಡೀತಾ ಇದ್ದಾವೆ ಅನ್ನುವಂಥ ಮಾಹಿತಿ ಬರ್ತಾ ಇದೆ. ಆವಾಗ ಅರವಿಂದ್ ಕೇಜ್ರಿವಾಲ್ ಕೇವಲ ಭ್ರಷ್ಟ ಮುಖ್ಯಮಂತ್ರಿ ಅಂತ ಆಗೋದಿಲ್ಲ, ದುಷ್ಟ ಮುಖ್ಯಮಂತ್ರಿ, ದೇಶ ದೇಶದ್ರೋಹಿ ಮುಖ್ಯಮಂತ್ರಿ ಅನ್ನೋದು ಸಾಬೀತಾಗತ್ತೆ. ಏಕೆಂದರೆ ಈ ದೇಶದ ಕೇಂದ್ರ ತನಿಖಾ ಸಂಸ್ಥೆಗಳು ಇದರಿಂದ ಬೆನ್ನು ಬಿದ್ದಿದ್ದಾವೆ. ಇವರ ಇನ್ನೊಬ್ಬ ಬ್ಲೂ ಐಡ್ ಮ್ಯಾನ್ ಇದ್ದಾನೆ, ಆತನ ಹೆಸರು Raghachadha ಅಂತೇಳಿ. ಈತನನ್ನು ಸೂಪರ್ ಸಿ ಎಂ ಮಾಡಿ ಪಂಜಾಬ್ದಲ್ಲಿ ಕೂರಿಸಿದ್ರು ಈ ಅರವಿಂದ್ ಕೇಜ್ರಿವಾಲ್. ನೀ ಪಂಜಾಬ್ದಲ್ಲಿ ಅವನು ಏನು ಮಾಡ್ತಾನೆ ನೋಡ್ಕೊಂಬ ನೀನು, ನಮ್ಮ ಸ್ಟ್ಯಾಂಡಪ್ ಕಾಮಿಡಿಯನ್ ಇದ್ದಾನಲ್ಲ ಭಗವಂತ್ ಸಿಂಗ್ ಮಾನ್, ಅವನು ಯಾರು? Preetgill ಅಂತೇಳಿ ಒಬ್ಬ ಖಲಿಸ್ತಾನಿ ಸಿಂಪತೈಸರ್ ಮತ್ತು ಭಾರತದ ವಿರೋಧಿಯಾಗಿರುವಂಥ ಶಕ್ತಿ, ಭಾರತದ ವಿರುದ್ಧ ಷಡ್ಯಂತ್ರ ಮಾಡುವಂಥ ಈ ಎಲ್ಲ ಫೌಂಡೇಶನ್ಗಳೇನಿದ್ದಾವೆ, ಈ ಎಲ್ಲ ಒಂದು ಎಡಚರ ಒಂದು ನೆಟ್ವರ್ಕ್ ಏನಿದೆ, ಡೀಪ್ ಸ್ಟೇಟ್ ನೆಟ್ವರ್ಕ್ ಏನಿದೆ, ಓಪನ್ ಸೊಸೈಟಿ ಫೌಂಡೇಶನ್ ಏನಿದೆ, ಅದರ ಜೊತೆ ಗುರುತಿಸಿಕೊಳ್ಳುವಂಥ Preetgill ಜೊತೆ ಈತ ಸಿ ಐ ಎ ಮತ್ತು ಎಮ್ ಐ ಸಿಕ್ಸ್ ಕಚೇರಿಯ ಮುಂದುಗಡೆ ಫೋಟೋ ತೆಗೆಸ್ಕೋತಾರೆ. ಅಂದರೆ ಈ ಎಲ್ಲ ಶಕ್ತಿಗಳೇನಿದಾವಲ್ಲ ಇವರು, ಈ ಎಲ್ಲ ಶಕ್ತಿಗಳು ದೇಶದ ವಿರುದ್ಧ ಏನಾದರೂ ಸಂಚುಗಾರಿಕೆ ಮಾಡಬೇಕು, ನಾವು ಇದರ ಮೇಲೆ ನಮ್ಮ ಹತೋಟಿಯನ್ನು ತೆಗೆದುಕೊಳ್ಳಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವರೆಲ್ಲರೂ ಕೆಲಸ ಮಾಡ್ತಾರೆ ಅದೇ ವಿಷಯಕ್ಕೆ. ಈ ಅರವಿಂದ್ ಕೇಜ್ರಿವಾಲ್ ಯಾವಾಗ ನಾನು ಫೌಂಡೇಶನ್ ಬಗ್ಗೆ ಅರ್ಧಂಬರ್ಧ ಹೇಳಿದೆ, ಈತ ಅದಾದ್ಮೇಲೆ ಕಬೀರ್ ಅಂತೇಳಿ ಇನ್ನೊಂದು ಫೌಂಡೇಶನ್ ಮಾಡ್ತಾರೆ. ಕೇಳಿದ್ರೆ ಮಾಹಿತಿ ಹಕ್ಕಿಗೋಸ್ಕರ ನಾನು ಒಂದು ಫೌಂಡೇಶನ್ ಮಾಡ್ತೀನಿ ಅಂತ ಹೇಳ್ತಾರೆ. ಅದರಿಂದನೂ ಫಾರಿನ್ನಿಂದ ಫಂಡ್ ತರಿಸ್ತಾ ಇರ್ತಾರೆ. ಒಬ್ಬ I R S officer ಪ್ರೈವೇಟಾಗಿ ಈ ರೀತಿ ಎನ್ ಜಿ ಒ ಸಂಸ್ಥೆಗಳನ್ನ ಮಾಡಿಕೊಂಡು ವಿದೇಶದ ದುಷ್ಟಶಕ್ತಿಗಳಿಂದ ದುಡ್ಡು ತರಿಸ್ತಾರೆ ಅಂದರೆ ಇದು U A P A ಆ್ಯಕ್ಟಲ್ಲಿ ಜೈಲಿಗೆ ಹಾಕೋದು ಹೌದಾ ಅಲ್ವಾ ಅಂತ ದಯವಿಟ್ಟು ನಮ್ಗೆ ನೀವು ಹೇಳಬೇಕು. ಈತನ ಮೇಲೆ ದೇಶದ್ರೋಹದ ಮೊಕದ್ದಮೆಯನ್ನು ಹಾಕಿ ಖಾಯಮ್ಮಾಗಿ ಹೊರಗಡೆ ಬರಲಾರ್ದಂಗೆ ಮಾಡಬೇಕು. ಸಾಧ್ಯ ಆದರೆ ಗಲ್ಲು ಶಿಕ್ಷೆ ಆಗುವವರೆಗೂ ಬಿಡಬಾರ್ದು. ಏಕೆಂದರೆ ಇನ್ನೊಬ್ಬ ರಾಜಕಾರಣಿ ಇಂಥದ್ದೊಂದು ಪ್ರಯತ್ನವನ್ನು ಮಾಡಬಾರ್ದು. ಈತ ಗೂಢಚರ್ಯ ಬಗ್ಗೆ ಬೇಹುಗಾರಿಕೆ ಮಾಡುವಂಥ ವ್ಯವಸ್ಥೆ ಮಾಡ್ತಾ ಇದ್ನಲ್ಲ, ಅದ್ರ ಕುರಿತು ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದೀನಿ. ಸಂಪೂರ್ಣವಾಗಿ ಇಂಚಿಂಚು ಎಳೆ ಎಳೆಯಾಗೂ ಸಿಗೋವರೆಗೂ ಅದರ ವಿಡಿಯೋ ಮಾಡೋದು ಬೇಡ. ಸಂಪೂರ್ಣವಾಗಿ ನಮಗೆ ಮಾಹಿತಿ ಲಭ್ಯ ಆದಮೇಲೆ ತಮ್ಮೆದುರಿಗೆ ಪ್ರಸ್ತುತಪಡಿಸುವಂಥ ಪ್ರಯತ್ನವನ್ನು ಮಾಡ್ತೇನೆ. ಈ ಸಂಚಿಕೆ ತಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗುವುದನ್ನು ಮಾತ್ರ ದಯವಿಟ್ಟು ನಿಲ್ಲಿಸಬೇಡಿ. ಏಕೆಂದರೆ ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಸಹಭಾಗಿತ್ವ ಇಲ್ಲದೆ ಈ ಅಭಿಯಾನ ನಡೆಸೋದು ತುಂಬ ಕಷ್ಟ ಸಾಧ್ಯ. ಆರ್ಥಿಕವಾಗಿ ಮುಗ್ಗಟ್ಟಿನಲ್ಲಿ ಯಾವ ಸಂಸ್ಥೆಯು ಹೆಚ್ಚು ದಿನ ನಡೆಯಲಿಕ್ಕೆ ಸಾಧ್ಯವೇ ಇಲ್ಲ. ನಮಸ್ಕಾರ.